ಈ ಎಕ್ಸಾಂಪಲ್ ಯಾಕೆ ಹೇಳ್ತೇನೆ ಅಂದ್ರೆ, ನಿಮ್ಮ ಲೈಫಲ್ಲಿ ನಿಮ್ಮ ಮಕ್ಕಳಿಗೆ ಕೂಡ ಇಂಥ ಒಂದು ಪ್ರಸಂಗ ಬರಬಹುದು, ಎಲ್ಲಿ ಕೂಡ ಅವರು ಒಂದು ತಪ್ಪು ಮಾಡಬಹುದು. ದಯಮಾಡಿ ನಾನು ಹೇಳ್ತೇನೆ, ಆ ತಪ್ಪು ಮಾಡಿದ್ದಲ್ಲಿ ನೀವು ಪರಾಂಬರಿಸಿ ನೋಡಿ. ಯಾರಿಗೆ ನಿಮಗೆ ಗೊತ್ತು, ಒಂದು ವೇಳೆ ಕಾಲೇಜಲ್ಲಿ ಎಕ್ಸ್ಪೀರಿಯನ್ಸ್ಡ್ ಲೆಕ್ಚರರ್ಸ್ ಇದ್ದಾರೆ ಅಥವಾ ಸೀನಿಯರ್ಸ್ ಇದ್ದಾರೆ, ಅವರ ಹತ್ರ ಡಿಸ್ಕಸ್ ಮಾಡಿ ಕೇಳಿ. ಏಕಾಏಕಿಯಾಗಿ ನೀವು ಡಿಸಿಷನ್ ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಮಿಸ್ಟೇಕ್ ಮಾಡುವುದು ಕಾಮನ್. ಮಕ್ಕಳಿಗೆ ಮಿಸ್ಟೇಕ್ ಮಾಡಲಿಕ್ಕೆ ಬಿಡಿ, ಮಿಸ್ಟೇಕ್ ಮಾಡಲಿಕ್ಕೆ ಬಿಡಿ. ಕ್ರಿಮಿನಲ್ ಮಿಸ್ಟೇಕ್ಸ್ ಅಲ್ಲ ಅಥವಾ ಇಂಟೆನ್ಷನಲ್ ಮಿಸ್ಟೇಕ್ಸ್ ಅಲ್ಲ. ಅವರು ಕೆಲಸ ಮಾಡುವಾಗ, ಓದುವಾಗ, ನಡತೆಯಲ್ಲಿ ಏನಾದರೂ ಮಿಸ್ಟೇಕ್ ಆದ್ರೆ ಮಿಸ್ಟೇಕ್ ಮಾಡಲಿಕ್ಕೆ ಬಿಡಿ. ಅದನ್ನೇ ದೊಡ್ಡದು ಮಾಡಿ ಅಲ್ಲಿಯೇ ಕಟ್ ಆಫ್ ಮಾಡಲಿಕ್ಕೆ ಹೋಗಬೇಡಿ. ಒಂದು ಅದ್ಭುತವಾದಂತ ಒಂದು ಮಾತಿದೆ, ಅದು ಹಿಂದಿಯಲ್ಲಿ. ಅದನ್ನ ನಾನು ಕನ್ನಡದಲ್ಲಿ ಹೇಳುವುದಾದ್ರೆ, ತಪ್ಪು ಮಾಡುವುದು ಪ್ರಕೃತಿ, ತಪ್ಪು ಒಪ್ಪುವುದು ಸಂಸ್ಕೃತಿ, ತಪ್ಪು ತಿದ್ದುವುದು ಪ್ರಗತಿ. ತಪ್ಪು ಮಾಡುವುದು ಪ್ರಕೃತಿ, ನ್ಯಾಚುರಲ್, ಎಲ್ಲರೂ ಮಾಡ್ತಾರೆ, ಮಾಡ್ಲಿಕ್ಕೆ ಬಿಡಿ. ಆದ್ರೆ ಅದನ್ನು ಒಪ್ಪಿಕೊಳ್ಳುವಂತೆ ಮಾಡಿ. ತಪ್ಪು ಒಪ್ಪಿಕೊಳ್ಳುವುದು ಅದು ನಮ್ಮ ಸಂಸ್ಕೃತಿ ಆಗಲಿ, ಒಪ್ಪಿಕೊಳ್ಳುವುದು. ತಪ್ಪನ್ನ ತಿದ್ದುವುದು ಅದು ಪ್ರಗತಿ. ಯಾರು ತಪ್ಪನ್ನ ತಿತ್ತಾರ ಅದು ಲೈಫಲ್ಲಿ ಡೆಫಿನೆಟ್ಲಿ ಸಕ್ಸಸ್ ಆಗ್ತಾನೆ.